ಶಾಲಾ ವಾರ್ಷಿಕ ಕ್ರೀಡೋತ್ಸವಕ್ಕೆ ಕ್ರೀಡಾ ಜ್ಯೋತಿ ಆಗಮನ.
25ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದ ಶುಭ ಸಂದೇಶವಾಗಿ ಒಲಿಂಪಿಕ್ ಕ್ರೀಡಾ ಧ್ವಜವನ್ನು ಇಲ್ಲಿ ನಮ್ಮ ಧ್ವಜಸ್ತಂಭದಲ್ಲಿ ಏರಿಸಿದಂತಹ, ಜೋರಾಗಿ ಚಪ್ಪಾಳೆಯೊಂದಿಗೆ. ಈ ಕ್ರೀಡಾ ಜ್ಯೋತಿಯ ಸ್ವೀಕಾರವನ್ನ ಶ್ರೀ ಹಾಲಪ್ಪ ಪಡ್ಗಾರ್ ಅವರು, ನಿವೃತ್ತ ತೋಟಗಾರಿಕೆ ಇಲಾಖೆಯವರು ಹಾಗೂ ನಮ್ಮ ಶಾಲಾ ದಾನಿಗಳು ಸಹ ಆಗಿದ್ದಾರೆ, ಅವರದನ್ನ ಸ್ವೀಕರಿಸಬೇಕು. ಕ್ರೀಡಾ ಜ್ಯೋತಿಯನ್ನ ಮೇಲಕ್ಕೆತ್ತಿ ಶುಭವನ್ನ ಕೋರ್ತಾ ಇದ್ದಾರೆ. ಜೋರಾದಂತಹ ಚಪ್ಪಾಳೆಯೊಂದಿಗೆ ಈ ಒಂದು ಕ್ರೀಡಾಕೂಟಕ್ಕೆ ಶುಭವಾಗಲಿ ಅನ್ನುವಂತಹ ಒಂದು ಶುಭ ಸೂಚಕವಾದಂತೆ ಜೋರಾದ ಚಪ್ಪಾಳೆ. ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಿದಂತಹ ಶ್ರೀ ಹಾಲಪ್ಪ ಪಡ್ಗಾರ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಶಿಸ್ತಿನ ಸಿಪಾಯಿಗಳು ನಮ್ಮ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಶಾಲಾ ಕ್ರೀಡಾ ಮಂತ್ರಿ ಸುನೇತ್ರ ಅವರ ನೇತೃತ್ವದಲ್ಲಿ ಇಲ್ಲಿನ ಒಂದು ಕ್ರೀಡಾಕೂಟ ನಡೀತಾ ಇದೆ. ಅವರ ಒಂದು ಉಪಸ್ಥಿತಿಯಲ್ಲಿ ಗೌರವ ರಕ್ಷೆಯನ್ನು ನೀಡಿಕೊಂಡು ಹೋಗ್ತಾ ಇದ್ದಾರೆ. Vinod placard holder, Vidya flag holder, Varun, Prateek, Gautam ಅವರ ಮೇಲ್ವಿಚಾರಣೆ ಹೊಂದಿದಂತಹ ತಂಡ ಆರೆಂಜ್ ತಂಡ. ನಂತರದಲ್ಲಿ ಬರುತ್ತಿರುವಂತಹ ತಂಡ ವೈಲೆಟ್ ತಂಡ, ಶೈಲೇಶ್, ನಿತ್ಯಾನಂದ. ಸಲ್ಯೂಟ್ ಅನ್ನು ಮಾಡುವುದರ ಮೂಲಕ ಗೌರವ ರಕ್ಷೆಯನ್ನು ನೀಡ್ತಾ ಇದ್ದಾರೆ.
ತದನಂತರದಲ್ಲಿ ಅತಿಥಿಗಳಿಗೆ ಗೌರವವನ್ನು ನೀಡುತ್ತಿರುವಂತಹ ವಿದ್ಯಾರ್ಥಿಗಳ ತಂಡ ಆಗಿದೆ ಯೆಲ್ಲೋ ಹೌಸ್. ಈ ತಂಡದ ಕ್ಯಾಪ್ಟನ್ ಧನಂಜಯ್, ಅವರೊಟ್ಟಿಗೆ ಕಿಶನ್ ಹಾಗೂ ಭುವನ್. ತನ್ವೀರ್ ಅವರನ್ನು ಹೊಂದಿದಂತಹ ಯೆಲ್ಲೋ ತಂಡ. ನಂತರದಲ್ಲಿ ಬರುತ್ತಿರುವಂತಹ ತಂಡ ಬ್ಲೂ ಹೌಸ್. ಬ್ಲೂ ಹೌಸ್ ತಂಡದ ನಾಯಕಿ ಅಂಬಿಕಾ. ನಂತರದಲ್ಲಿ ಬರುತ್ತಿರುವಂತಹ ತಂಡ ಗ್ರೀನ್ ಹೌಸ್. ಬಾಲಕಿಯರ ಎರಡನೇ ತಂಡ ಇದಾಗಿದೆ. ಗ್ರೀನ್ ಹೌಸ್ ತಂಡದ ನಾಯಕಿ ಚಂದನ. ಅವರನ್ನು ಹಿಂಬಾಲಿಸಿಕೊಂಡು ಬರುತ್ತಿರುವಂತಹ ತಂಡ ರೆಡ್ ಹೌಸ್. ತಂಡದ ನಾಯಕಿ ಶ್ರೀನಿಧಿ ಅಂಬಿಕ್. ಅತ್ಯುತ್ತಮವಾದಂತಹ ಪಥಸಂಚಲನೆಯನ್ನ ನಿರ್ವಹಿಸಿಕೊಂಡು ತಮ್ಮ ತಮ್ಮ ಸ್ವಸ್ಥಳಗಳಿಗೆ ತಂಡಗಳ ಗೌರವ ರಕ್ಷಣೆ ನೀಡಿಕೊಂಡು ಹೋಗ್ತಾ ಇದ್ದಾರೆ. ಶಿಸ್ತಿನ ಸಿಪಾಯಿಗಳನ್ನ ಮೀರಿಸುವಂತಹ ಒಂದು ಪಥಸಂಚಲನೆಯನ್ನ ಮಾಡಿ ಅದನ್ನ ಪ್ರದರ್ಶಿಸಿದ್ದಾರೆ ನಮ್ಮ ಶಾಲಾ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. Group halt. ಈಗ ಕ್ರೀಡಾ ಜ್ಯೋತಿಯ ಆಗಮನ ಆಗ್ತಾ ಇದೆ.